ಬಾಲ್ಯದ ಆರಂಭ ಅದ್ಭುತವಾಗಿತ್ತು. ಮಧ್ಯದಲ್ಲಿ ವಿದ್ಯೆ ಮುಂದುವರೆಯಿತು. ವಿದ್ಯೆ ಜೊತೆಯಲ್ಲೇ ವಿಧಾತ ಕೊಟ್ಟ ವಿವಾಹದ ಹಬ್ಬ ಆಚರಿಸಲು ಅನುಮತಿ ಸಿಕ್ಕಿತು. ಹೊಸದಾಗಿ ಒಳಬಂದಳು ಬಾಳಿನ ಜ್ಯೋತಿ. ಅನ್ಯರಿಂದ ಅಡಗಿದ್ದ ಅಂಧಕಾರ ಓಡಿಸಿದ ಯುವತಿ. ಕಳೆದ ದಿನಗಳ ಲೆಕ್ಕಕ್ಕೆ ಕೂಡುವ ಕಾಲ ಬಂತು. ಪಳೆಯದ ಅನುಭವಕ್ಕೆ ಗುಣಾಕಾರವಾಗಿ ಬಂದ ಮೊತ್ತ ಹೊಸ ವ್ಯಕ್ತಿಯಾಗಿ ಬದಲಾಯಿತು. ಆಪತ್ತನ್ನು ಅರಿತು ಪತಿಯೆಂಬ ಸ್ವತ್ತನ್ನು ಉಳಿಸಿಕೊಂಡವಳು ಪತ್ನಿ. ಕೈಗೆ ಕೈ ಸೇರಿದರೆ ಶಕ್ತಿ ಎಂದು ನಿರೂಪಿಸಿದವಳು ಪತ್ನಿ. ಹೆತ್ತವರಿಗೆ ಹೆಸರು ಇವಳಿಂದ. ತಾಳಿ ಬಾಳಿ ಬೆಳೆದವಳು ಪತ್ನಿ. ಪತ್ನಿ ಇದ್ದಾಗ ಇರದು ಬಾರದು ಜೀವನವೆಂಬ ಭಯ. ಪತ್ನಿ ಮಾತು ಆನಂದಮಯ. ಆಯಾಸಕ್ಕೆ ಗೂಸಾ ಕೊಡುವಳು ಪತ್ನಿ. ವಿಶ್ವಾಸಕ್ಕೆ ಬೆಲೆ ಕೊಡುವಳು ಪತ್ನಿ. ಪತ್ನಿಯ ಪ್ರಚಂಡ ತಂತ್ರ ತನ್ನವರಿಗಾಗಿ, ಅದ್ಭುತ ಮಂತ್ರ ಮನೆಯವರಿಗಾಗಿ. ಪತ್ನಿಯೇ ನಿನ್ನ ಪಾತ್ರ ಪ್ರಪಂಚದಲ್ಲಿ ಅತಿ ಎತ್ತರ. ಪತ್ನಿ ನಿನ್ನ ಪ್ರಶ್ನೆಗೆ ಇದೇ ನನ್ನ ಉತ್ತರ.